ಏನು ಬೇವ ಕುತ್ಕೊಂಡಿಲ್ಲ? ಅಲ್ಲಲ್ಲ, ನಿನಗೆ ನಾ ಅದನ್ನೇ ಅಂತ ಇವತ್ತು ಗೊತ್ತಾತನ? ಹ್ಞೂ, ಹಬ್ಬ ಗೀಸ್ತೀನ ಆತು. ಯಾಕೆ ಬೇ? ಯಾಕಂದ್ರೆ ನಿಮ್ಮ ಅಕ್ಕನೂರಿಗೆ ಉಂಡಿ ತಗೊಂಡು ಹೋಗೋದೇನಿಲ್ಲ, ಹೆಂಡತಿ ಸೆರಗ ಹಿಡ್ಕೊಂಡು ಹಂಗೆ ಮಾವನ ಮನೆಗೆ ಹೋಗಿಬಿಟ್ಟು ರಾಖಿ ಕಟ್ಟಕ್ಕೆ ಬರ್ತಿದ್ಲು, ಬಂದಿಲ್ಲ ಯಾಕೆ ಏನು ಅಂತ ವಿಚಾರಿಸೋದೇನಿಲ್ಲ ನಿಂದು? ಇಲ್ಲ ಬೇವ, ಅಕ್ಕ ಏನ ಕೆಲ್ಸದಪ್ಪ ಬರೋದಾಗೋದಿಲ್ಲ, ನೀ ಬಾ ಅಂದ್ಲು. ಇಲ್ಲಕ್ಕ, ನಾನು ಹಿಂಗೆ ಊರಿಗೆ ಹೋಗಿ ಬಂದನಿ, ಆಗ್ತಿಲ್ಲ, ಹಾಗೆ ಇಟ್ಟಿರು ಬಂದಾಗ ಕಟ್ಟುವಂತೆ ಅಂದೆ. ಹೌದು ಬಿಡ, ಹಡ್ಕೋ ನೀನು. ಹಾಂ, ಮಾವನ ಮನೆಗಾದ್ರೆ ಉಂಡಿ ತಗೊಂಡು ಹೋದಿ, ಹೆಂಡತಿ ಜೊತೆಗೆ 4 ದಿವಸ ಇದ್ದು ಬಂದು. ಅಕ್ಕ ತಂಗಿಯರಿಗೆ ಉಂಡಿ ಒಯ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ ನಿನಗೆ. ಅಲ್ ಬೇವ, ನೀನು ಹೋಗಿ ಹೇಳಿ ಸುಮ್ಮನಿದ್ವ ನಾನು. ಮತ್ತು ನಂಗೇನು ಗೊತ್ತು? ನಾ ಹೋಗೋದಾತ್ಲ, ಆಕಿ ನಿನ್ನ ಬೆನ್ನ ಹಿಂದಿಗೆ ಬಂದಾಳ. ನಿನಗೆ ಹೆಂಡತಿ ಬಂದ ಕೂಡಲೇ ಆಕಿನ ಹೆಚ್ಚಾಗ್ಬಿಟ್ಲ ಏನ? ಏ ಬಿಡುವ, ಆತು ಹೋಗ್ಲಿ, ಮತ್ತೆ ಅದಕ್ಕೆ ರಾಮಾಯಣ ಶುರು ಬಿಡ್ಬೇಡ. ಹೋಗಿ ಬಾ, ಹೋಗಿ ಹೋಗಿ ಬಾ. ಹಾಂ, ಯಾಕೋ ನಿನ್ನ ಹೆಂಡ್ತಿದ್ ಒಂದು ಮಾತು ಹೇಳಿದ್ಲು, ಅತ್ತಿಯರ ನಿಮ್ಮ ಮಗಳ ಮನೆಗೆ ಹೋಗಲ್ಲೇನ್ರಿ ಉಂಡಿ ತೊಗೊಂಡು ಅಂತ. ನೀನು ಹೇಳಿಲ್ದ್ರ ಆಕೆ ಹೇಳಿದ್ಲು, ಇದೊಂದು ಚಲೋ ಕೆಲಸ ಮಾಡ್ಯಾಳ, ಹ್ಞೂ ಮತ್ತು ಹೋಗ್ಬೇಕಂತ ಮಾಡೇನು ನಾನು, ನನ್ನ ಮಗಳಲ್ಲ. ಹಾಂ, ಅದಾರ ಅತ್ತಿಯರ, ನಾನು ಅದನ್ನ ಹೇಳಿತ್ತು, ನೀವು ಹಿಂಗೆ ಮಾತಾಡ್ತೀರಿ ಅಂತ ನಂಗೆ ಗೊತ್ತಿತ್ತು, ಅದಕ್ಕೆ ಹೋಗಿ ಬರ್ರಿ ಅಂದೆ. ಆತು ಹೋಗ್ಬೇ, ಏನು ಬೇಕು ಮಾಡ್ಕೊಂಡು ಹೋಗ್ಬಾ, ಸಾಮಾನು ಇಲ್ಲದ್ರೆ ಹೇಳು, ಅಂಗಡಿ ತಂದು ಕೊಡ್ತೀನಿ. ಅಲ್ಲಲ್ಲ ಬಾಡೆ, ನನಗೆ ಮಾಡೋ ಅಂತೀಯಲ್ಲ, ನನಗೆ ಕುಂತ್ರ ಹೇಳೋಕ್ಕಾಗಲ್ಲ, ಎದುರು ಕುಂದ್ರಕ್ಕಾಗಲ್ಲ, ನೀನು ಹೆಂಡ್ತಿ ಹೇಳ ಮಾಡಿಕೊಡು ಅಂತ. ಆತಾತವ. ಏ ಆಕಿ ಅವಾಗ ಏನೇನು ಬೇಕು ನೋಡು, ಉಂಡೆ ಜೊತೆಗೆ ಬುತ್ತಿ ಏನೋ ಚಟ್ನಿ ಪುಡಿ ಅದೆಲ್ಲ ಏನೋ ಮಾಡಿ ಕಟ್ಟಿ ಕಳಿಸಿಬಿಡು ಮಾರೈತಿ ತಗ. ನಂಗೆ ಆಗೋದಿಲ್ಲ ನೋಡ್ರಿ, ನಂಗೆ ಆದಷ್ಟು ಮಾಡಿ ಕಳಿಸ್ತೀನಿ, ಅದ ಬೇಕು ಇದ ಬೇಕಂದ್ರೆ ಆಗ್ತಿಲ್ಲ. ಹ್ಞೂ, ಆತು ತಗೊಳ್ಬೆ, ಮಾಡಿ ಕಟ್ತಾತು. ಆತ ಕಟ್ಟದಾತು. ಆಕಿ ಹೋಗಿ ಬಂದು ಮಾಡಂಗಿಲ್ಲ ನನ್ನ ಮಗಳ ಮನೆಗೆ? ಯಾವಾಗ ಹೋಗ್ಯಾಳ ಆಕಿ? ಹಾಂ, ಒಂದೇನಂದ್ರೆ ಹೋಗ್ಯಾಳ. ಅವ್ರ ಅತ್ತಿ ಮಾವ ಕೇಳ್ತಿರ್ತಾರೆ, ಏನು ನಿಮ್ಮ ತಮ್ಮನ ಹೆಂಡತಿ ನಮ್ಮ ಮನೆಗೆ ಬರಂಗಿಲ್ಲ, ಹಂಗೆ ಹಿಂಗೆ ಅಂಥೇಳಿ. ಆಕಿನ ಕರ್ಕೊಂಡು ಹೋಗ್ತೀನಿ, 2 ದಿವ್ಸ ಇದ್ದು ಬರ್ತೀನಿ. ಯವ್ವ, ಇವ್ರ ಕುಟಾಗ ಹೋಗಿ ಅದು ಅವ್ರ ಮಗಳ ಮನ್ಯಾಗ 2 ದಿವ್ಸ ಇದ್ದು ಬರ್ಬೇಕಾ ನಾನು? ಹ್ಞೂ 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 ಇಲ್ರಿ ಅತ್ತಿಯರ, ನೀವು ಹೋಗಿ ಬರ್ರಿ, ಇಲ್ಲಿ ಮನ್ಯಾಗ ಯಾರು ಇಲ್ದಕ್ಕರ್, ಮಾವರ ಇವರು ಉಪವಾಸಕರ, ಹೋಗಿ ಬರ್ರಿ ನೀವು. ಅಬ್ಬಬ್ಬಬ್ಬ, ಯಾರಿ ನೋಡಿ ಈಗ ಅವ್ರ ಮನೆಗೆ ಹೋಗು, ಮತ್ತು ಎಲ್ಲಾರ ಗೆಳತಿಯರ ಮನೆಗೆ ಹೋಗು ಅಂದ್ರೆ ಹಂಗೆ ಪಟ್ನ ಹೋಗಾಳ. ನನ್ನ ಮಗಳ ಮನೆಗೆ ಹೋಗೋದಂದ್ರೆ ಈಕಿಗೆ ಆಗಂಗಿಲ್ಲ. ಏ ಹಂಗೇನಿಲ್ರಿ ಅತ್ತಿಯರ, ನೀವು ಹೋಗಿ ಬರ್ರಿ, ನಾ ಚಿಗವ್ರ ಮನೆಗೆ ಮತ್ತೆ ಯಾವಾಗಾರ ಹೋಗ್ತೀನಂತ. ಹ್ಞೂ ಹ್ಞೂ ಮತ್ತೆ ಯಾವಾಗ ಹೋಗಿ ಬಿಡ್ತೇವೆ, ನನ್ನ ಜೊತೆಗೆ ಬಾ, ನನಗೆ ಬ್ಯಾಗ್ ಅದು ಹಿಡ್ಕೊಳಕ್ಕಾಗಲ್ಲ. ಅಬ್ಬಾಬಾಬಾ, ಪ್ರೀತಿಯಿಂದ ಬಾ ಅಂತ ಕರಿತಿಲ್ಲ, ಬ್ಯಾಗದು ಹಿಡ್ಕೊಳೋದು ಆಗ್ತಿಲ್ಲ ಅಂತ ಅದಕ್ಕೆ. ಅಬ್ಬಾಬಾಬಾ, ನಾವು ಹೇಳಿದ್ನಿ ಬಿಡು, ಹೋಗಿ ಬರ್ರಿ ಅಂತ ಹೇಳಿದ್ದೆ ತಪ್ಪಾತೀವ್ರಿ, ಮತ್ತು ಅದ್ರಾಗ ಇವ್ರು ಬಂದು ಕಡಿ ತೆಗ್ದಾರ ಅದನ್ನ. ಏನು ವಿಚಾರ ಮಾಡಾಕತ್ತಿದ್ದಿ, ಹೆಂಗೆ ತಪ್ಸ್ಕೊಳ್ಳೋದು ಅಂತ ಏನು? ಇಲ್ರಿ ಅತ್ತಿಯರ, ನಾನು ಎಲ್ಲ ಮಾಡಿಕೊಡ್ತೀನಿ, ಹೋಗಿ ಬರ್ರಿ ನೀವು. ಅಲ್ಲ, ನೀನು ಹೋಗಿ ಬಾ, ಹೋಗತ್ತಾಗ ಬಂದ ಇಲ್ಲ ಬಂದ ಇಲ್ಲ ಅಂತಾಳ, ಏನಾಗಲ್ಲ, ಇವತ್ತು ಹೊಕ್ಕಿರಿ, ನಾಳೆ ಬರುವಂತಂತ. ಅಲ್ಲ, ನೀವು ಬಾಯ್ ಮುಚ್ಕೊಂಡಿರಕ್ಕೆ ಏನಾಕತಿ? ಬೇಕಾದ್ರೆ ನೀವು ಹೋಗಿ ಬರ್ರಿ. ಏನು ಗುಸು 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 ಇಬ್ಬರದು, ಏನೋ ಮುಖ ಹಿಂಗೆ ಮಾಡ್ಯಾಳ ಆಲಕ್ಕಿ. ಯವ್ವ, ಈ ಮುದುಕಿದು ಶುರುವಾತಂದ್ರೆ ಬಂದಾಗೋದಿಲ್ಲ. ಅದು ಹೊಕ್ಕತ್ತಾಗ ಹಾಳಾಗಿ ಒಂದು 4 ದಿವಸ ಆರಾಮ ಇರ್ತೇನೆ ಹೋಗ್ಬೇಕೆ ಅಂತಂದ್ರೆ ಇನ್ನು ನಾನು ಗಂಟಕ್ಕೆ ಏನಾಗತ್ತೈತಿ? ಏನಿಲ್ವೇ ಯವ್ವ, ಏನೇನು ಕಟ್ಟಬೇಕು, ಏನೇನು ಮಾಡ್ಬೇಕು, ಸಾಮಾನು ಏನೇನು ತರದು ಹೇಳಿ ಮಾತಾಡಕತ್ತಿದ್ವಿ. ಅದ ಇವ್ ನನ್ನ ಗಂಡನ ಭಾರಿ ಅದಾನ ಬಿಡು, ಏ ಸುಳ್ಳು ಹೇಳಿದ್ರೆ ನಂಬರ್ 1 ಅದಾನ ನೋಡು.
ಆತಾತು. ಹ್ಞೂ, ನೋಡು ಏನೇನು ಮಾಡ್ತಾಳೆ. ಊರಿಗೆ ಹೋಗಿ ಬರ್ರಿ ಅಂದದ್ದು ಒಂದೇ ತಪ್ಪು, ನಾ ಎಲ್ಲ ಮಾಡಿಕೊಡ್ತೀನಿ ಅಂದದ್ದು ಎರಡನೇ ತಪ್ಪು. ಈಗೆಲ್ಲ ಕುತ್ಕೊಂಡು ಮಾಡೋದಲ್ಲ, ಬ್ಯಾಗ್ ತುಂಬಿಕೊಂಡು ಬ್ಯಾಗ್ ಹಿಡ್ಕೊಂಡು ಸಾಕಾಗಿ ಇವ್ರ ಜೊತೆಗೆ ನಾನು ಹೋಗ್ಬೇಕಂತ. ಏ, ನೀವು ಈ ಕಡೆ ಸರಿ ಇಲ್ಲಿ. ಹಾಂ, ಹಂಗಲ್ರಿ ಅತ್ತೀರ, ನೀವು ಹೋಗಿ ಬರ್ರಿ, ನಾನು 2 ದಿನ ಇರ್ತೇನೆ. ಮತ್ತು ಇವರು ನಾನು ಯಾವಾಗಾರ ಹೋಗಿ ಬರ್ತಾವಂತ. ಅಲ್ಲ ನೋಡು ವಯ್ಯಾರಿ ಏನೇನು ಪ್ಲ್ಯಾನ್ ಹಾಕ್ತಾಳೆ. ಇವರು ನಾನು ಹೋಗಿ ಬರ್ತಾವಂತ ಅಂದ್ರೆ ನನ್ನ ಜೊತೆ ನಿನಗೆ ಬರೋಕೆ ಮನಸ್ಸಿಲ್ಲ, ಮನ್ಯಾಗ ನಾನು ಕಳಿಸಿ ಹಾಳಾಗಿ ಹೋಗ್ಲಿದು ಅಂತ ಹೇಳಿ ಒಬ್ಬೇಕೆ ಆರಾಮ್ ಇರ್ಬೇಕಂತ ಐಡಿಯಾ ಹಾಕಿ ಅಂತ ಆತು. ಅದಕ್ಕೆ ನೀನು ನನ್ನ ಹೋಗಂದಿರೋದು. ನನ್ನ ಮಗಳ ಮೇಲೆ ಪ್ರೀತಿಗೇನು ಹೋಗಂದಿಲ್ಲ. ಇವ ನನ್ನ ಬಾಣ ನನಗೆ ತಿರುಗ್ತಾ ಇದೆ ನೋಡಲ್ಲ, ನೋಡಿಲ್ಲಿ ನೀ ಇಷ್ಟು ಹೇಳಿದ್ರು ಬರಲ್ಲ ಅಂತಾಳ. ಏ ಹೋಗ್ರಿ ಅತ್ತೀರ, ನೀವು ಹೋಗಿ ಬರ್ರಿ ಅತ್ತಾಗ. ಏ ಹೋಗಿ ಬಾರ ನೀನು ಅತ್ತಾಗ, ಇವತ್ತು ಹೋಗತ್ತೆ ಸಂಜೆ ಕತಿ, ನಾಳೆ ಒಂದಿನ ಅಲ್ಲ ಹೆಂಗೆ ಕಳೆದು ಹೋಗತಿ. ಹ್ಞೂ, ನಿಮ್ಮ ಅವನು ಕೂಡ ಯಾರು ಹೋಗ್ತಾರೋ ಮಾರಾಯ, ಎಲ್ಲಿ ಹೋದ್ರು ವಟ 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 ಅಂತಾಳೆ. ಮತ್ತು ಅಲ್ಲಿ ಹಚ್ಚಿ ಹಲೋ ಅನ್ಕೊಂತಿರ್ತಾಳೆ ಆಕೆ. ಹಂಗೆ ಹೋಗತ್ತಾಗ, ಅವ್ರಿಗೆ ಗೊತ್ತೈತೆ ಅವ್ರ ಮನ್ಯಾಗ ಏನು. ಹಂಗೆ ಹೋಗಿ, ನಂಗೆ ಅಸಹ್ಯ ಆಕತಿ ಇವ್ರು ಕೂಡ ಹೋದ್ರೆ. ಸುಮ್ಮನೆ ಬಸ್ನಾಗ ಹಂಗೆ ಎಲ್ಲಾರು ಕೂಡ ಇರ್ತಾರೆ, ಸೀಟ್ ಸಿಗದೆ ಹೋದ್ರೆ. ಏನಾರ ಯಾಕೆ ಮಾಡ್ಕೊಂಡು ಹೋಗೋಕೆ, ನಿನ್ನ ಪಾಡಿ ನೀ ಸೀಟ್ ಇಟ್ಕೊಂಡು ಸುಮ್ಮ ಕೂತ್ಕಾತಾಗ. ಆತು ತಗೋರಿ ಅತ್ತಿ, ಹಂಗಾರೆ ಹೋಗೋದಾದ್ರೆ ಬೇಗನೆ ಹೋಗ್ಬಿಡಣ. ಏನು ಮಾಡ್ಕೊಡೋದು, ಉಂಡಿ ಇಟ್ಕೊಳನ್ರಿ ಅಂಗಡ್ಯಾಗನ ಸ್ವಲ್ಪ ಮತ್ತೊಂದು ಜಿಲೇಬಿ ಖಾರ ಇದನ್ನು ತೊಗೊಂಡ್ರಾತಲ್ಲ. ಏನಂದಿ? ಅಂಗಡಿಯಾಗ ಖಾರ ಜಿಲೇಬಿ ತಗೋತೀಯ? ಮನ್ಯಾಗ ಮಾಡ್ತೀನಿ ಅಂದು ಈಗ ನಾಟಕ ಮಾಡ್ತೀಯೇನು? ಮಾಡ, ಚಕ್ಲಿ ಮಾಡ, ಹಾಂ ಕರ್ಚಿಕಾಯಿ ಮಾಡ, ಉಂಡೆ ಕಟ್ಕೋ, ಬುತ್ತಿ ಮಾಡು, ಚಟ್ನಿ ಪುಡಿ ಮಾಡು. ಅಲ್ಲ, ಎಲ್ಲ ಬಿಲ್ಲದ ನ್ಯಾಲ್ಗೆ ಅಂತ ಹಂಗೆ ದೊಡ್ಡ ಲಿಸ್ಟ್ ಆಡ್ತಾರೆ. ಇಷ್ಟೆಲ್ಲ ನಾನು ಮಾಡೋದು ಹೌದಾ? ನಾನು ಗುಟಾಗ ಮಾಡ್ಸೋಕೆ ಆಕತ್ತೇನು ಇವ್ರು? ಅಲ್ರಿ ಅತ್ತೀರ, ಅದು ನನಗೆ ಚಕ್ಲಿ ಮಾಡೋಕೆ ಸರಿ ಆಗಲ್ರಿ, ಸ್ವಲ್ಪ ಎಡವಟ್ಟಾದ್ರೂ ಬೈಕೊಂತಿರ್ತೀರಿ. ಅದಕ್ಕೆ ನೀವು ಮಾಡಿಬಿಡ್ರಿ ಚಕ್ಲಿನ, ನಾ ಬಾಕಿದ್ ಮಾಡ್ತೆ. ಅಲ್ಲ, ಎಷ್ಟು ಹೊಡಿಬಿಟ್ಟಿ ಐತಿ ಇದು, ಒಟ್ಟು ಏನಾರ ಮಾಡಿ ನನಗೆ ತಗ್ಲಿ ಹಾಕಕ್ಕೆ ಬರ್ತೈತೆ ನೋಡು. ಮಾಡ ಅಂತಂದ್ರೆ ಮೈ ಮುರಿದು ಕೆಲಸ ಮಾಡಕ್ಕೆ ತಯಾರಿಲ್ಲ. ಅವದಾನಲ್ಲ ಲಡ್ದು ಲಾಟಿನ, ಲಡ್ದು ಲಾಟಿನ ಒಂದಿನ ಅಂದ್ರೆ ಹೆದರ್ಸಿ ಕೆಲಸ ಮಾಡಿಸ್ಲಿಲ್ಲ. ಏ ಅಲ್ವಾ, ನೀನು ಭಾರಿ ಚಲೋ ಮಾಡ್ತೀಯ ಅಂತ ಎಲ್ಲರೂ ಹೇಳ್ತಾರ ತಿಂಡಿ ಅದನ್ನು, ಅದಕ್ಕೆ ನೀನೇ ಮಾಡ ಯಾವ ಚಕ್ಲಿನ. ಇಲ್ರಿ ಅತ್ತಿ, ನನಗಿಂತ ನಿಮಗೆ ಅನುಭವ ಜಾಸ್ತಿ ಅಲ್ಲ, ಅದಕ್ಕೆ ನೀವು ಮಾಡಿಬಿಡ್ರಿ. ಇನ್ನಿವ್ರಿಬ್ಬರದು ಶುರುವಾತ್, ನಾ ಮಾಡು ನೀ ಮಾಡು ನಾ ಮಾಡು, ಮಾಡ್ಯಾರ ಮಾಡ್ಕೊಳ್ಳಿ, ಬಿಟ್ರೆ ಬಿಟ್ಕೊಳ್ಳಿ. ಸಾಮಾನು ತರದೆ ಹೋದ್ರೆ ತಂದು ಇಡಲಿಲ್ಲ ಹೇಳಿ ನನಗೂ ಬೈತಾಳೆ ಬಾಡೆ ಅವಶ್ಯ ಅಂತ. ಸಾಮಾನು ಒಂದು ತಂದಿಟ್ಟು ಹೊಕ್ಕಿನ, ಇವ್ರು ಹಿಂಗೆ ಗುದ್ದಾಡ್ಕೊಂತಿರ್ಲಿ ಇಲ್ಲೇ. ಏ ನಿಂತ್ಕೊಳ್ಳಲ್ಲ, ಎಲ್ಲ ಹೊಂಟಿ? ಯವ್ವ, ಅಂಗಡಿಗೆ ಹೋಗಿ ಸಾಮಾನು ತರ್ತಾನೆ, ಆ ಊಟದ ಹೊತ್ತಾದ್ರೆ ಕದ ಹಾಕ್ತಾನೆ. ಹಾಂ, ನೀವು ರೆಡಿ ಮಾಡ್ಕೊರಿಲ್ಲ, ಸರಳ ಕಳ್ಸ್ಕೊಳ್ಳೋದು ಒಳ್ಳೇದನ್ನ. ಇಲ್ಲ ಇಲ್ಲ, ನೀನೇ ಮಾಡ, ಫೋನ್ ಗೀನ್ ನೋಡ್ಕೊಂಡು ಮಾಡ್ತೀಯಲ್ಲ, ಚಂದ ಮಾಡ್ತಿ. ಏ ಹಂಗಲ್ರಿ ಅತ್ತಿರದು, ನಂಗೆ ಈ ಮನೆ ಬಂದಿನ 3-4 ವರ್ಷ ಆಗೈತಿಲ್ರಿ, ನಿಮಗದ್ರ ಅಳತಿ ಅದು ಎಲ್ಲ ಬರೋಬ್ಬರಿ ಸಿಕ್ಕೈತ್ರಿ. ಈ ಮನೆ ಅಳತಿನೂ ಸಿಕ್ಕೈತಿ ನಿಮಗೆ. ನನಗೆ ನೀರು ಕುಡ್ಸಂಗದಾಳ ನೋಡು. ಹ್ಞೂ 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 ಮಾತಿನಾಗ ಮರಳು ಮಾಡ್ಬಿಡ್ತಾಳ. ಆತು, ಏನೋ ಒಂದು ಮಾಡಿದ್ರಕೈತಿ. ಹ್ಞೂ ಮಾಡ್ತಾನೆ. ಹಂಗಾರೆ ರೊಟ್ಟಿ ಒಂದು ಮಾಡ್ಕೊಂಬಿಡು, ತೆಳ್ಳಗೆ ರೊಟ್ಟಿ ಉದ್ದು ಅವ್ರ ಹತ್ತಿರ ಆಡ್ಕೊಂತಾರ, ಈಟು ಮಾಡ್ಕೊಂಬಂದಾರ ಆಟ ಮಾಡ್ಕೊಂಬಂದಾರ ಅಂತ. ಒಂದು 20-30 ರೊಟ್ಟಿ ಉದ್ದು ಚಕ್ಲಿ ಮಾಡು. ಚಕ್ಲಿ ಹಿಟ್ಟನ್ನ ಎಲ್ಲ ರೆಡಿ ಮಾಡಿಕೊಡ್ತೇನೆ. ಹ್ಞೂ, ಚಟ್ನಿ ಪುಡಿ ಮಾಡಿದ್ದೈತಿಲ್ಲ, ಚಟ್ನಿ ಪುಡಿ ಮಾಡು, ಬದ್ನಿಕಾಯಿ ಪಲ್ಯ ಮಾಡು. ಅಲ್ರಿ ಅತ್ತಿಯರ, ಇಷ್ಟು ನಾವು ಒಬ್ಬಾಕೆ ಹೆಂಗೆ ಮಾಡಲಿ ರೀ? ಮತ್ತು ಇದನ್ನ ಬ್ಯಾಗ್ ಹೊತ್ಕೊಂಡು ಹೋಗೋದು ಹೆಂಗೆ ರೀ ಬಸ್ನಾಗ?
ಅವ್ರಿರೋರು ನಾಲ್ಕು ಜನ, ಇಷ್ಟೆಲ್ಲ ಬೇಕೇನ್ರಿ? ಒಂದು ವಾರಕ್ಕಾಗುವಷ್ಟು ಅಡುಗೆ ಹೇಳ್ತಿರಲ್ಲ ನೀವು. ಇಲ್ಲಿಂದ ಬಸ್ ಹತ್ತಿರ ಹೋಗಿ ಅಲ್ಲಿ ಅವ್ರ ಊರು ಬಸ್ ಸ್ಟ್ಯಾಂಡ್ನಾಗ ಇಳಿ ಹತ್ತವೆ. ಹ್ಞೂ, ಹಂಗೆ ಹೊತ್ಕೊಂಡು ಹೋದ್ರತ್ತ. ಇಲ್ಲ, ನಿನ್ನ ಹತ್ರ ಫೋನ್ ಇರ್ತೈತಲ್ಲ, ಫೋನ್ ಮಾಡ್ರೆ ಆಕೆ ಗಂಡ ಬರ್ತಾನೆ, ಬಂದು ಚೀಲ ತೊಗೊಂಡು ಹೋಗ್ತಾನೆ ತಗೋ. ಮತ್ತು ಅದ್ರಾಗ ಏನೈತಿ? ಏ, ನಿಮ್ಗೆ ಗೊತ್ತಿಲ್ಲ ಐತಿರ, ಬಸ್ನ ಲಗೇಜ್ ಜಾಸ್ತಿ ದುಡ್ಡು ಕೇಳ್ತಾರ. ಹಂಗೆ ಎಲ್ಲ ಗೊತ್ತೈತಿ. ಹ್ಞೂ, ಕೆಲಸ ಮಾಡಿ ಅದು ಬಿಡಾಕ ಏನಾದರೂ ಒಂದು ನೆಪ ಹುಡುಕ್ಬೇಡ. ಹೋಗಿ ಬಾಯಿ ಮುಚ್ಕೊಂಡು ತಣ್ಣಗೆ ಬಡ ಬಡ ಎಲ್ಲ ಮಾಡು. ಹ್ಞೂ, ಆತು ತಗೋರಿ. ಮತ್ತೆ ಮಾಡಿಂದ ಹಂಗೆ ಹಿಂಗೆ ಹಿಂಗೆ ಅಂತಂದ್ರೆ ಎಲ್ಲ ಹೋಗಿ ಚೆಲ್ಬಿಡ್ತೇನೆ ನಾನು. ಹಂಗೆ ಹಿಂಗೆ ಅಂದ್ರೆ ಮಾಡೋದ ಚಲೋ ತಂಗೆ ಮಾಡು. ನಿಮ್ಮ ಅವ್ವಾರ ಮನೆಗೆ ಹೊಂಟ್ರೆ ಹೆಂಗೆ ಚಲೋ ತಂಗೆ ಮಾಡ್ಕೊಂಡು ಹೋಗಿಯಲ್ಲ, ಹಂಗೆ ಉಪ್ಪು ಖಾರ ಹುಳಿ ಸಮಾನ ಹಾಕಿ ಇಲ್ಲೂ ಚಲೋ ತಂಗೆ ಮಾಡಿಡು. ಒಟ್ಟ ನಮ್ಮ ಅವ್ವಾರ ಮನೆ ಸುದ್ದಿ ತೆಗಿಲಿಲ್ಲ ಅಂದ್ರೆ ತಿಂದಿದ್ದು ಜೀರ್ಣ ಆಗಲ್ಲ. ಆ ಸುದ್ದಿ ಮಾತಾಡ ಮಾತಾಡ ಮಾತಾಡಿ ಹಿಂಗೆ ಕುಂಬಳಕಾಯಿ ಉಬ್ಕೊಂಡಂಗೆ ಉಬ್ಕೊಂಡಾರ. ಪ್ರತಿ ಮಾತಿಗೂ ಆ ಸುದ್ದಿ ತೆಗಿತಾರೆ. ಯಪ್ಪ ದೇವ್ರೆ, ಇವ್ರು ಕೂಡ ಹೆಂಗೆ ಹೋಗ್ಲಿ ಅಂತ. ಸೀಟ್ ಸಿಗದೆ ಹೋದ್ರೂ ನೇಡ್ತಾರ, ಬಸ್ನಾಗ ಯಾರ ಗಂಡಸ್ರು ಮೈ ಬಡಿಸಿದ್ರು ನೇಡ್ತಾರ. ಹ್ಞೂ ಯಪ್ಪ, ಇವ್ರ ಜೊತೆ ಹೋದ್ರೆ ನಾನು ಖರೆ ನಾ ಮೂರು ಕಾಸಿಗೆ ಹರಾಜೆ ನನ್ನ ಮರ್ಯಾದೆ. ಈ ದೇವ್ರೇ, ನೀನೇ ಕಾಪಾಡಪ್ಪ ಹನುಮಂತ. ಇವ ನನ್ನ ಗಂಡ ಬೇರೆ ಹೋಗಿ ಹೋಗಂತ ಹಾಡಾಕತ್ತಾನ, ಮತ್ತು ತಾನು ಸಿಕ್ಕಾಕೊಳ್ಳಾರ್ದ ನನ್ನ ಸಿಕ್ಕಾಕಿಸ್ತಾನೆ ಇವನು. ಹ್ಞೂ, ಪಕ್ಕದಾನ ಇವನು. ಹಾಂ, ತೋರಿ ಅತ್ತಿ, ಮಾಡ್ತೇನೆ. ಒಂದು ಮಾತು ಹೇಳ್ತೇನೆ, ಈ ಏನಾರು ತೊಗೊಂಡು ಹೋಗಾಗ ಮಾಡೋಕೆ ಅಷ್ಟೇ ಬರ್ತಾರೆ ಈ ಭಾಗ್ಯಕ್ಕರು ಲಲಿತಕ್ಕರು ನಿಮಗೆ ಹೇಳ್ತೀರಿ. ಈಗ ಸಹಾಯ ಮಾಡಕ್ಕಾರ ಬಾ ಅಂತ ಹೇಳ್ರಲ್ಲ ಒಂಚೂರು. ಹ್ಞೂ, ಓಹೋ, ಅವ್ರು ಬೇಕಾ ನಿಂಗೆ ಸಹಾಯ ಮಾಡಕ್ಕೆ? ಹಾಂ, ಅವ್ರು ಸಹಾಯ ಮಾಡಕ್ಕೆ ಬಂದ್ರೆ ಮತ್ತು ಅವ್ರಿಗೆ ಕಟ್ಟಿ ಕೊಡ್ಬೇಕು. ನಿನಗೆ ಇದಿಟ್ಟು ಮಾಡೋಕ್ಕಾಗಲ್ಲ, ಹೋಗು ಮುಚ್ಕೊಂಡು ಮಾಡು. ಹ್ಞೂ ಹ್ಞೂ, ಕೊಡ್ಬೇಕಾಕೈತಿ ಅಂದ್ರೆ ಅವ್ರನ್ನ ಕರೆಯಂಗಿಲ್ಲ ಏನ್ರಿ? ಹೇಳ್ದಷ್ಟು ಮಾಡ್ತೀಯ, ಇನ್ನೇ ಇಲ್ಲೇ ಮಾತಾಡ್ಕೊಂತ ಹೊತ್ತು ಮಾಡ್ತೀಯ. ಹ್ಞೂ, ಅಷ್ಟು ಮಾಡೋದ್ರಾಗ ನಿಂಗೆ ಮಧ್ಯರಾತ್ರಿ ಆಗ್ತೈತಿ. ಮತ್ತು ಮುಂಜಾನೆ 9 ಆದ್ರೆ ಏಳಲ್ಲ ನೀನು. ಹೋಗಿ ಬಡ ಬಡ ಮಾಡು. ಆತು ಆತು ತಗೋರಿ, ಮಾಡ್ತೇನೆ. ಯಪ್ಪ ದೇವ್ರಿ, ಅದಕ್ಕೆ ಅಂತಾರೆ ನೋಡು, ಹಗ್ಗ ಕೊಟ್ಟು ಕೈ ಕಟ್ಸ್ಕೊಳೋದಂದ್ರೆ ಇದು. ಮುಂದೆ ಮುಂದಾಗ ಹೇಳಿಬಿಟ್ನೆ, ಹೊಕ್ಕತ್ತ ಹಾಳಾಗಿ 4 ದಿನ ಆರಾಮ್ ಇರ್ತೀನಿ ನೆಮ್ಮದಿಯಿಂದ ಅಂತಂದ್ರೆ ನಾನು ಹೇಳಿ ನಾನೇ ಸಿಕ್ಕಾಕೊಂಡೆ. ಬೇಕಿತ್ತ ಇದು ನನಗೆ? ಒಟ್ಟು ಮೈ ಬಗ್ಗಿಸ್ ಕೆಲಸ ಮಾಡಕ್ಕಂದ್ರು ವಲ್ಲ, ಅವ್ರ ಕರಿ ಇವ್ರ ಕರಿ ಅವ್ರ ಕರಿ ಅಂತ ಹೆಂಗೆ ಹೆಂಗೆ ಮಾಡ್ತಾಳೋ ಏನು. ಮೊದ್ಲ ನನ್ನ ಮಗಳ ಅತ್ತಿ ಆಡ್ಕೊಂತಾಳ, ಈಕೆ ಮಾಡೋ ಅಡುಗೆ ಹೆಂಗಿರ್ತೈತೇನು. ಇವ್ರ ಕರ ನಾ ಹೆಂಗೆ ಮಾಡ್ರು ರುಚಿ ಆಗಲ್ಲ. ಇನ್ನು ಅವ್ರ ಅತ್ಯಾರು ಒದಾಡ್ತಾರ ಅಂತ ಚಲೋ ತಂಗೆ ಮಾಡಿ ಚಲೋ ತಂಗೆ ಮಾಡು ಅಂತಾರೆ. ನಂಗೆ ಬಂದಂಗೆ ಮಾಡ್ತೇನೆ, ಹೆಂಗಾರ ಯಾಕಾಗಲಿ ಅಂದ್ರೆ ಇನ್ನೊಮ್ಮೆ ಕರೆಯೋದಿಲ್ಲ ಅವರು ನಾನು ಕೆಟ್ಟ ಅಂದ್ರೆ. ಮುಂಜಾನೆ ಮುಂಜಾನೆ ಎದ್ದು ಹಂಗೆ ಜಗಳನೂ ಶುರು ಮಾಡ್ತಾರೆ. ನಾಳೆ ಏನು ಕತೆ ಐತೇನಪ್ಪ. ಹ್ಞೂ ಹ್ಞೂ, ಎಲ್ಲರೂ ಹೋಗೋದಿದ್ದಾಗ ಚಂದಂಗೆ ನೈಸ್ ಮಾಡ್ತಾರೆ ಮತ್ತು ನನಗೆ. ಏ, ಇಲ್ಲಿ ಕೇಳಿಲ್ಲಿ. ಏನು ಹೇಳ್ರಿ? ಅವ್ರ ಮನ್ಯಾಗ ಹಿಂಡವ್ ಕರಿಯವು ಇಲ್ಲ, ಬೆಣ್ಣೆ ತರ್ತಾನೆ ಹೋಗಿ, ಎಮ್ಮೆ ಬೆಣ್ಣೆನ 1 ಕೆಜಿನ, ತುಪ್ಪ ಒಂದು ಚಂದಂಗೆ ಕಾಯಿಸ್ಬಿಡು. ಇಳೆದೆಲೆ ಹಾಕಿ ಒಂದು ನಾಲ್ಕು ಮೆಂತ್ಯ ಲವಂಗ ಹಾಕಿ, ಹಾಕಿ ಚಂದಂಗೆ ಏರ ಕಾಸಿ ಆರಕ್ಕಿಟ್ಟು ಆಮೇಲೆ ಡಬ್ಬಿ ಮುಚ್ಚು. ಮತ್ತು ಮನೆಗೆ ಗಿನಿಗೆ ಅಂತ ಹೇಳಿ ತಕ್ಕಂದು. ಏ, ಇಲ್ಲಿ ಹೋಗ್ರಿ, ತಕ್ಕನಲ್ಲ, ಮನ್ಯಾಗ ಐತೆ ತುಪ್ಪ. ನಾನು ಮನೆ ತಂದ ನಮ್ಮ ಅವ್ವಾರ ಊರಿಂದ. ಹ್ಞೂ, ಹೇಳಿದೆ ನಿಮ್ಮ ಅವ್ವಾರ ಊರ ಹೆಸರು. ಹ್ಞೂ ಹ್ಞೂ, ಅಲ್ಲಿಂದ ತಂದೇನ್ರಿ, ಅದಕ್ಕೂ ಹೇಳಿದೆ. ಏನು ಕಾಣ್ಲಾರ ತುಪ್ಪ ನಿಮ್ಗೆ ತೊಗೊಂಬೋರಿ. ಅಲ್ರಿ, ಮನೆಗೆ ಬೇಕಂದ್ರೆ ತೊಗೊಂಬರಲ್ಲ ನೀವು ಬೆಣ್ಣಿನ. ಈಗ ಮಗಳ ಮನೆಗೆ ಒಯ್ಯಾಕ ಅಂದ ಕೂಡಲೇ ಬೆಣ್ಣೆ ತರ್ತೇವೆ 1 ಕೆಜಿನ, ತುಪ್ಪ ಕಾಯ್ಸಿ ಅಂತಿರಲ್ಲ. ಮನ್ಯಾಗಿರೋರು ಮನುಷ್ಯರಲ್ಲ ಅಂತ ತಿನ್ನಾರ. ಮನ್ಯಾಗಿರೋರು ಮನುಷ್ಯರ, ರೊಕ್ಕ ಬೇಕಲ್ಲ. ಮತ್ತು ಈಗ ಎಲ್ಲಿಂದ ಬಂದವ್ರಿ ರೊಕ್ಕ? ಎಲ್ಲಿಂದ ಬರಲಿ, ನಿಂಗೆ ಯಾಕೆ ಬೇಕು?
ತೊಗೊಂಬರ್ತೇನೆ ಕಾಸು ಅಷ್ಟೆ. ಹ್ಞೂ ಹ್ಞೂ ಆತು ತೋರಿ. ಅತ್ತೀರ ಯಾಕೆ ಹಿಂಗೆ ಅಂತ. ಮಗಗೆ ಒಂದು, ಮಗಳಿಗೆ ಒಂದು. ಈ ಮನ್ಯಾಗ ಒಂದು ಮಾಡ್ತಾರೆ, ಮಗಳಿಗೆ ಒಂದು ಮಾಡ್ತಾರೆ. ಅದಕ್ಕೆ ಇವ್ರ ಜೊತೆ ಜಗಳ ಮಾಡೋದನ್ನ ಇಂಥ ನಾಟಕ ಮಾಡೋದಕ್ಕೆ. ನೀವು ಆತಗೆ ಹೋಗೋಣ, ಆ ಮಲ್ಲವನ ಮನೆಗೆ ಹೋಗಿ ಬೆಣ್ಣೆ ಕೇಳಿ ಚಲೋ ಬೆಣ್ಣೆ ತೊಗೊಂಬರೋಣ. ತೊಗೊಂಬಂದು ಕಾಸ ಕೊಟ್ಟು ಈ ಸೀರೆ ಬ್ಲೌಸ್ ಇಸ್ತ್ರಿ ಮಾಡಾಕಾರ ಕೊಡ್ಬೇಕಾಗೈತೆ. ಈಗ ಇವತ್ತು ನನಗೆ ಏನು ಹೋಗ್ಲಾರ ತೂತು ನಡಿ, ಪಟ ಪಟ ಕೆಲಸ ಮಾಡಿ ಮುಗ್ಸೋಣ. ಟೈಮನ್ನು ಭಾಳ ಆತು, ಪಟ್ನ ಹೋಗಿ ಬರೋಣ. ಮತ್ತೆ ಅದನ್ನ ಎಲ್ಲ ಹೇಳಿ ಪಟ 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 ಮಾಡಿ ಅರ್ಧ ತೆಗೆದಿಟ್ಟು ಅರ್ಧ ಬ್ಯಾಗಿಗೆ ತುಂಬ್ತದೆ. ನೋಡ್ಬೇಕು ಏನೇನು ಇರ್ತದೆ. ಹೋಗಿ ಬರೋಣ, ಹೋಗಿ ಬರೋಣ.